ಈ ಒಂದು ರೈಡ್ನ ಸ್ಪಾನ್ಸರ್ ಬಂದ್ಬಿಟ್ಟು ಸೇವಾ ಕನ್ನಡಿಗರ ಟ್ರಸ್ಟ್. ಹರೇ ರಾಮ್, ಎಲ್ರಿಗೂ ನಮಸ್ಕಾರ. ಸೊ ನಾವು ಮೊನ್ನೆ ಬೆಂಗಳೂರಿಗೆ ಹೋದಾಗ ನಾವು ಡೆಕತ್ಲಾನಲ್ಲಿ ನಾವೊಂದು ಟೆಂಟ್ನ ಪರ್ಚೇಸ್ ಮಾಡಿದ್ವಿ. ಸೊ ಟೆಂಟ್ ಇದು ನೋಡ್ತಾ ಇರ್ಬೋದು ನೀವು, ಡೆಕತ್ಲಾನಲ್ಲಿ ತಂದಿರೋದು. ಸೊ ಅದಕ್ಕಿಂತ ಮುಂಚೆ ಈ ಒಂದು ರೈಡ್ನ ಸ್ಪಾನ್ಸರ್ ಮಾಡಿರೋದು ಬಂದ್ಬಿಟ್ಟು ಸೇವಾ ಕನ್ನಡಿಗರು ಟ್ರಸ್ಟ್ ಬೆಂಗಳೂರು ಹಾಗೂ ಹಿಂದೂ ಕಾರ್ಯಕರ್ತರು ಸಂಕಷ್ಟಕ್ಕೆ ಆರ್ಥಿಕ ನೆರವು, ಸೊ ಮೈಸೂರು. ಇವರಿಬ್ಬರು ನಮ್ಮ ಒಂದು ಇವರ ರೈಡ್ಗೆ ಸ್ಪಾನ್ಸರ್ ಮಾಡಿರ್ತಾರೆ. ನಮ್ಮ ಮೇನ್ ಮ್ಯಾಟ್ರಿಗೆ ಬಂದ್ರೆ, ಸೊ ಇದು ಟೆಂಟು ಡೆಕತ್ಲಾನಲ್ಲಿ ನಾವು ಪರ್ಚೇಸ್ ಮಾಡ್ಕೊಂಡ್ ಬಂದ್ವಿ ಮನೆ ಓರಿಯನ್ ಮಾಲಲ್ಲಿ. ನೋಡ್ತಾ ಇರ್ಬೋದು ನೀವು ಹೆಂಗಿದೆ ಅಂತ. ಚೆನ್ನಾಗಿದೆ. ಒಂದು ನಮಗೆ ಸೈಕಲ್ಗೆ ತುಂಬಾ ಹೆವಿ ಆಯ್ತು, ದೊಡ್ಡದಾಯ್ತು. ಆದ್ರೂ ಏನು ಮಾಡೋಕ್ಕಾಗಲ್ಲ. ಲಾಸ್ಟ್ ಟೈಮ್ ನಾವು ರೈಡ್ ಹೋದಾಗ ಭಾಳ ಸೊಳ್ಳೆ ಕಾಟ, ಭಾಳ ನಮಗೆ ಇದಾಗ್ಬಿಡ್ತು. ಈ ಸತಿ ತಗೊಂಡಿದೀವಿ, ಯಾಕಂದ್ರೆ ಮಳೆ ಕಾಟ ಅಂತ ನಾವು ತಗೊಂಡಿರೋದು. ಮಳೆ ಬರ್ತಾ ಇರತ್ತೆ, ಆಮೇಲೆ ರೈನಿ ಸೀಸನ್ ಬೇರೆ ಇದು, ಆಮೇಲೆ ಸೊಳ್ಳೆ ಕಾಟ ಅಂತ ತಗೊಂಡಿದೀವಿ. ಸೊ unboxing ಮಾಡಿರಲಿಲ್ಲ, ಡೆಕತ್ಲಾನಲ್ಲೂ ಬಿಚ್ಚಿ ತೋರಿಸ್ಲಿಲ್ಲ ಅವರು. ಸೊ ನೋಡುವ ಬನ್ನಿ ಯಾವ ಥರ ಇದೆ ಅಂತ. ಸೊ ಬನ್ನಿ ನೋಡುವ. ಮತ್ತೆ ಇದ್ರ ಪ್ರೈಸ್ ಬಂದ್ಬಿಟ್ಟು ಇದರಲ್ಲಿ MRP ಇದೆ, 4999 MRP ಇದೆ. ಇದು 4999 MRP ಇದೆ. ಮತ್ತು ನಾವು ಕೊಟ್ಟಿದ್ದು 33699, ಅಂದರೆ 3690, 3599, 3600 ರೂಪಾಯಿ ನಾವು ಕೊಟ್ಟಿದ್ದು. ಡಿಸ್ಕೌಂಟ್ ಎಲ್ಲ ಆಗಿ ಅವ್ರು ಹೇಳಿದ್ದು ಅಷ್ಟು ಪ್ರೈಸು. ಸೊ MRP ಇಷ್ಟಿದೆ, ನಾವೆಲ್ಲ ಡಿಸ್ಕೌಂಟ್ ಮಾಡಿದ್ದೀವಿ ಅಂತ ಹೇಳಿ ಅಷ್ಟೇ ತಗೊಂಡಿದ್ದು. ಸೊ ಬನ್ನಿ ನೋಡುವ, unboxing ಮಾಡಿ. ಓಕೆ, ಏನೋ ಯೂಸರ್ ಮ್ಯಾನುವಲ್. ಸೊ ಬನ್ನಿ, ಯೂಸರ್ ಮ್ಯಾನುವಲ್ ಕೂಡ ಕೊಟ್ಟಿದ್ದಾರೆ. ಸೊ ಫಸ್ಟು ಈ ಥರ ಇರುತ್ತೆ. ಸೊ ಈ ಥರ ಏನಿದೆ, ಬಾಕ್ಸ್ ಇದೆಯಾ ಇದ್ರೊಳಗೇನೆ ಗೊತ್ತಿಲ್ಲ. ಸೊ ಹಿಂಗೆ ಈ ಥರ ಎಲ್ಲ ಇರುತ್ತಂತೆ. ಸೊ ಸ್ಕ್ಯಾನರ್ ಕೂಡ ಕೊಟ್ಟಿದ್ದಾರೆ, ವೀಡಿಯೋ ನೋಡ್ಕೊಂಡು ಮಾಡಲಿ ಅಂತ. ಯೂಟ್ಯೂಬಲ್ಲಿ ವೀಡಿಯೋ ಇದೆಯೇನೋ ಮಾಡ್ಕೊಂಡು ಮಾಡೋದು. ಸೊ ಈ ಥರ ಟೆಂಟ್ ಆಗುತ್ತೆ. ಫಸ್ಟ್ನೇದಾಗಿ ಈ ಥರ ಈ ಥರ ಈ ಥರ ಎಲ್ಲ ಮಾಡೋದು. ಸೊ ಇದನ್ನು ಹೇಳೋದಕ್ಕೆ ನಾವು ಪ್ರಾಕ್ಟಿಕಲಾಗಿ ಮಾಡುವ ಬನ್ನಿ. ಪ್ರಾಕ್ಟಿಕಲ್ ತೋರಿಸ್ತೀನಿ ನಿಮಗೆ, ಪ್ರಾಕ್ಟಿಕಲ್ ತೋರಿಸ್ತೀನಿ ನಿಮಗೆ, ಪ್ರಾಕ್ಟಿಕಲ್ ಆಗಿ ತೋರಿಸ್ಬಿಡ್ತೀನಿ. ಇಷ್ಟೇ ಇರೋದು ಟೆಂಟು. ಇದು ಬ್ಯಾಗ್ ಕೊಟ್ಟಿದ್ದಾರೆ ನಮಗೆ. ಸೊ ಮತ್ತಿಲ್ಲೇನೋ ಇದೆ, ಹೆಂಗ್ ಬರುತ್ತೆ ತೆಗಿಯೋದು? ಬನ್ನಿ ಇಲ್ಲಿ, ಹೆಂಗ್ ತೆಗಿಯೋದು ಇದು? ಹಾ, ಇಲ್ಲಿದೆ, ಇಲ್ಲಿ ಹೋಗೋ ಹತ್ರ. ಹಾ, ದಾರ ಕೊಟ್ಟಿದ್ದಾರೆ ನೋಡ್ತಾ ಇರ್ಬೋದು, ದಾರ ಇದೆ. ಮತ್ತೆ ಇನ್ನೊಂದು ದಾರ, ಇನ್ನೂ ಒಂದು ದಾರ. ಹಾ, ಓಕೆ. ಓ, ಇವು ಉಕ್ಕು ಗೈಸ್, ಉಕ್ಕು ಕೊಟ್ಟಿದ್ದಾರೆ. ಉಕ್ಕು. ಓ, ತುಂಬಾನೇ ಇದೆ ಉಕ್ಕುಗಳು. ಅಂದ್ರೆ ನಾವು ಅಲ್ಲಲ್ಲಿ ಮೂಲೆಗೆ ಹಾಕೊಂಡು ಹೊಡೆಯೋದಕ್ಕೆ, ಅಂದ್ರೆ ಆರೋಗ್ಬಾರ್ದು ಅಂತ ಗಾಳಿಗೆ. ಇರ್ಲಿ, ಸೈಡಿಗೆ ದಬ್ಬಿರ್ತೀನಿ ಇವನ್ನ. ಮತ್ತಿದ್ರಲ್ಲಿ ಇನ್ನೇನಿಲ್ಲ, ಅಷ್ಟೇ ಇರೋದು. ಬ್ಯಾಗ್ ಅಷ್ಟೇ ಕ್ಯಾರಿ ಮಾಡೋದಕ್ಕೆ. ನಮ್ಮ ಮೇನ್ ಟೆಂಟ್ ಇದು, ಇಷ್ಟೇ ಇರೋದು ನಮ್ಮ ಮೇನ್ ಟೆಂಟು.
ಓಕೆ ಗೈಸ್, ನೋಡ್ತಾ ಇರೋ ನೀವು ಟೆಂಟು, ಇಷ್ಟೇ ಟೆಂಟ್ ಇದು. ಓಕೆ, ನೋಡ್ತಾ ಇದ್ರಲ್ಲ, ಇದು ಒಂದು ಇದೆ. ಒಂದೊಂದಾಗಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನಮ್ಮ ಇನ್ನೊಂದು ಸ್ಟಿಕ್ಸ್ ಇವು ಎಲ್ಲ ಹೇಳ್ತೀನಿ ನಿಮ್ಗೆ ಏನೇನು ಅಂತ. ಸೊ ಇದು ನಮ್ಮ ಮೇಯ್ನ್ ಟೆಂಟು, ಇದೇ ನಮ್ಮ ಮೈನ್ ಟೆಂಟು. ಸೊ ಓಕೆ ಗಾಯ್ಸ್, ಜಾಗನೇ ಆಗ್ತಾ ಇಲ್ಲ ಇಲ್ಲಿ. ನೋಡ್ತಾ ಇದ್ರಲ್ಲ, ಇಷ್ಟು ದೊಡ್ಡ ಟೆಂಟ್ ಆಗತ್ತೆ ಅಂತ ಇವಾಗ ಸಖತ್ ಜಾಗ. ಸೊ ಇದು ಬಂದ್ಬಿಟ್ಟು 3 ಮೆಂಬರ್ಸ್ ಟೆಂಟು. ಫುಲ್ ಜಾಗ ಅದೇ ಅಕ್ವೈರ್ ಮಾಡ್ಕೊಂಡ್ಬಿಟ್ಟಿದೆ. ಇಷ್ಟೊಂದು 3 ಜನಕ್ಕೆ ಇಷ್ಟೊಂದೆಲ್ಲ ಜಾಗ, ಇಷ್ಟೊಂದೆಲ್ಲ ಜಾಗ ತೋರ್ಸ್ ಇಲ್ಲಿ, ಇಷ್ಟೊಂದೆಲ್ಲ ಜಾಗನ ಅಕ್ವೈರ್ ಮಾಡ್ಕೊಂಡ್ಬಿಟ್ಟಿದೆ ಅದೇ. ಸೊ ಅದು ಬಿಟ್ರೆ ಇದು ಕಡ್ಡಿಗಳಿವು. ಇದೇನ್ಕಪ್ಪ ಕಡ್ಡಿ ಅನ್ನೋದಾದ್ರೆ, ಇವು ಎರಡು ಕಡ್ಡಿ ಜಾಯಿಂಟ್ ಮಾಡ್ಬೇಕಿದ್ನಲ್ಲ, ಎರಡು ಕಡ್ಡಿ ಆಗುತ್ತೆ ಇದು ಫುಲ್ಲು. ಸೊ ಓಕೆ ಓಕೆ, ಈ ತರ ಸ್ಟಿಕ್ ಆಗ್ತಾ ಹೋಗುತ್ತೆ ಇದು. ನೋಡ್ತಾ ಇದ್ದೀರಾ, ಇದು ಇಲ್ಲಿ ಎಲಾಸ್ಟಿಕ್ ಇದೆ. ಸೊ ಇದು ಇಲ್ಲಿ ಮ್ಯಾಗ್ನೆಟಿಕ್ ಲಾಕ್ ತರ ಆಗುತ್ತೆ ಈ ತರ. ಇದು ಫೋಲ್ಡ್ ಮಾಡಿ ಇಟ್ಕೊಳೋದಕ್ಕೆ ಅನುಕೂಲ ಆಗಲಿ ಅಂತ ಈ ತರ ಮಾಡಿದ್ದಾರೆ. ಸೊ ನೋಡ್ತಾ ಇದ್ರಲ್ಲ ನೀವು, ಇಷ್ಟುದ್ದ ಆಗಿದೆ. ಬನ್ನಿ ತೋರಿಸ್ತೀನಿ. ಸೊ ಇದು ಇಲ್ಲಿ ಇಲ್ಲಿ ಈ ತರ ಲಾಕ್ ಮಾಡಬೇಕು. ಇದೆಯಲ್ಲ, ಇದು ಇದ್ರೊಳಗಡೆ ಹಾಕ್ಬೇಕು, ಇದ್ರೊಳಗಡೆ ಹಾಕ್ಬೇಕು. ಓಕೆ, ಲಾಕ್ ಆಯ್ತಾ? ಮತ್ತೆ ಸೇಮ್ ಪ್ರೊಸೀಜರ್ ಆ ಕಡೆ ಮಾಡ್ಬೇಕು. ಅಲ್ಲಿಂದ ತೋರಿಸ್ತೀನಿ. ಈ ತರ ಎದ್ದಣತ್ತೆ ಇದು, ಈ ತರ ಆದ್ರೆ ಟೆಂಟ್ ಆಗುತ್ತೆ. ನೋಡ್ತಾ ಇದ್ರಲ್ಲ, ಇದನ್ನು ಕೂಡ ಉದ್ದಕ್ಕೆ ಮಾಡ್ಕೋಬೇಕು. ಅಷ್ಟೇ ಸೇಮ್ ಇದು ಅಷ್ಟೇ ಉದ್ದ ಸ್ಟಿಕ್ ಆಗಿದೆ. ಇಲ್ಲಿ ನನಗೆ ತೋರಿಸು.
ನೋಡ್ತಾ ಇದ್ರಲ್ಲ, ತೋರ್ಸೋದ್ರೆ ಇಷ್ಟು ಎತ್ತರ ಬರುತ್ತಂತೆ, ಇಷ್ಟ ಆಗುತ್ತಂತೆ ನೋಡ್ತಾ ಇರ್ಬೋದು ನೀವು. ಸೊ ಇಲ್ಲಿ ನೋಡಿ, ಇದನ್ನ ಇಲ್ಲಿ ಉಕ್ಕು ಬರುತ್ತೆ, ಇಲ್ಲಿ ಉಕ್ಕು ಬತ್ತಪ್ಪ. ಈ ಉಕ್ಕನ ಇಲ್ಲಿ ಹಾಕೋದಷ್ಟೇ, ಇನ್ನೇನಿಲ್ಲ, ಸಿಂಪಲ್ ಈ ಥರ ಉಕ್ಕು ಹಾಕೋದು. ಇದೇನ್ಕೋ ಕೊಟ್ಟಿದ್ದಾರೆ. ಸೊ ಡೈರೆಕ್ಟ್ ಕೂಡ ಇದ್ರೊಳಗೆ ಸೇರಿಸ್ಕೋಬೋದೇನೋ ಗೊತ್ತಿಲ್ಲ ನನಗೆ, ಅದು ಐಡಿಯಾ ಇಲ್ಲ. ಸೊ ಈ ಉಕ್ಕು ಹಾಕ್ತೀನಿ ನಾನು ಸದ್ಯಕ್ಕೆ. ಸೇಮು ಎಲ್ಲ ಕಡೆ ಉಕ್ಕನ ಈ ಥರ ಹಾಕಂತ ಹೋಗೋದು.
ಓ ಹಿಂಗ ಇಲ್ಲ ಐತಿ ಇಲ್ಲಿ.
ಆ ಕಡೆದು ಅಲ್ಲೇ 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 ಬಾ, ಅಲ್ಲೇ ಬಾ, ಅಲ್ಲೇ. ನಾನು ಇಡೀ ಸಾಕು ಉಕ್ಕು ಹಾಕೋದು ಒಂದ್ಸರಿ ತೋರಿಸಿರ ಆಯ್ತು. ಸಖತ್ತಾಗುತ್ತೆ, ಮೂವರು ಮಲ್ಕೊಳಂಥದ್ದು ಇದು. ಆಯ್ತಾ? ಸೊ ನೋಡ್ತಾ ಇದ್ರಲ್ಲ, ಟೆಂಟು ಇಷ್ಟು ದೊಡ್ಡದಾಗಿದೆ. ಇದು 3 ಮೆಂಬರ್ಸ್ ಟೆಂಟು, ಸಖತ್ ವೈಡ್ ಆಗಿದೆ. ಒಳಗಡೆ ಬನ್ನಿ ನೋಡ್ಬೋದು. ನೋಡಿ ಒಳಗಡೆ ಸಖತ್ ವೈಡು, ಮೂವರಿಂದ 4 ಜನ ಅಡ್ಜಸ್ಟ್ ಮಾಡ್ಕೊಂಡು ಮಲ್ಕೋಣ, 5 ಜನ ಮಲ್ಕೋಬೋದು ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ರೆ, ಅಷ್ಟು ದೊಡ್ಡದಾಗಿದೆ. ಸೊ ಮತ್ತೆ ಇನ್ನೊಂದಿದೆ ಇದು. ಸೊ ಇದು ಅದ್ರ ಮೇಲ್ಗಡೆ ಹಾಕೋದಕ್ಕೆ, ಯಾಕಂದ್ರೆ ಇದು ಗಾಳಿ ಬಾಳಿ, ಇದು ವಾಟರ್ ಪ್ರೂಫ್ ಇಲ್ಲ, ಇದು ಸುಮ್ಮನೆ ಆ ಥರ ಸುಮ್ಮನೆ ಇದೆ ಟೆಂಟ್ ಥರ. ಇದು ವಾಟರ್ ಪ್ರೂಫ್ ಅಲ್ಲ, ಇದು ವಾಟರ್ ಪ್ರೂಫ್ದು. ಸೊ ಇದನ್ನ ಹಾಕ್ಬಿಟ್ರೆ ಮಳೆಗೆ ಏನೂ ಆಗಲ್ಲ. ಸೊ ಇದನ್ನ ಹಾಕುವ ಬನ್ನಿ ಮೇಲೆ. ಏನು ಗಾಯ್ಸ್ ಇದು ಬರಂಗಿಲ್ಲ. ಅಯ್ಯಯ್ಯೋ, ಬಿಡಿಸ್ಕೊಡು ಬಿಡಿಸ್ಕೊಡು ಆ ಕಡೆ.
ಕೊಡ ಈ ಕಡೆಗೆ. ಹ್ಞೂ ಹ್ಞೂ ಇಷ್ಟೇ.
ಸ್ವಲ್ಪ ನನಗೆ
ಇದು ಜಿಪ್ಪು.
ಅದಕ್ಕೆ ಮತ್ತೆ ಇಡೀ ಇನ್ನೊಂದು ಸ್ವಲ್ಪ ಹತ್ತ ಹೇಳ್ಬೇಕಾಗ್ತದೆ.
ನೆನಪು ನನಗೆ ಬಿಡು ಏನೋ. ಇದು ಬಂದ್ಬಿಟ್ಟು ಇದಕ್ಕೆ ಇಲ್ಲಿ ಲಾಕ್ ಮಾಡೋದಕ್ಕಿದು. ಸೊ ನೋಡ್ತಿದ್ರಲ್ಲ, ಇಷ್ಟೇ ಲಾಕ್ ಇದು. ಮತ್ತು ಇಲ್ಲಿ ಒಳಗಡೆ ಬನ್ನಿ ತೋರಿಸ್ತೀನಿ ನೋಡಿ. ಇವು ದಾರ ಇದೆಯಲ್ಲ, ಈ ದಾರನ ಇಲ್ಲಿ ಹಿಂಗೆ ಟೈ ಮಾಡ್ಬೋದು. ಇಷ್ಟೇ, ಮುಗ್ದಾಯ್ತು ಇದು ಪ್ರೊಸೀಜರ್ ಮುಗೀತು. ಟೈ ಮಾಡೋದು ಈ ಥರ. ಮತ್ತೆ ನಾಲ್ಕು ಕಡೆನೂ ಇರುತ್ತೆ ಈ ಥರ. ಮತ್ತು ಇದು ಈ ಥರ ನಾಲ್ಕು ಕಡೆನೂ ಇರುತ್ತೆ. ಸೊ ಇದನ್ನು ಇಲ್ಲಿಗೆ ಲಾಕ್ ಮಾಡ್ದು ಅಷ್ಟೇ, ಮುಗ್ದೋಯ್ತು ಪ್ರೊಸೀಜರ್. ಮತ್ತು ಇನ್ನೇನಿಲ್ಲ. ಮತ್ತು ಈ ಒಂದು ಜಿಪ್ ಓಪನ್ ಮಾಡೋಣ ಅಂತೇಳಿ.
ತಡಿ ಏನೋ ಬರ್ದವ್ರಿ. ಉಚಾವು ಟೆಂಟು
103 ಮೆಂಬರ್ಸ್ ಅಂತೆ. ಹಾಂ, ಇರಲಿ, ನಾನು ಹೇಳಿ
ಉಚಾವು.
ಎದ್ದಿಂಕ ಎದ್ದಿಂಕ. ಮತ್ತು ಇಲ್ಲೇನೋ ಕುಚಾವೋ ಅಂತ ಏನೋ ಬರ್ದಿದ್ದಾರೆ, ಕುಚಾವೋ ಟೆಂಟ್ ಅಂತೆ. ನಾವು ತಂದಿದ್ದೆ ಡೆಕತ್ಲಾನಲ್ಲಿ ಕುಚಾವೋ ಟೆಂಟ್ಸ್ 103 ಮೆಂಬರ್ಸ್ದು ಅಂತ ಬರ್ದಿದ್ದಾರೆ. ಸೊ ಮತ್ತೆ ಇದನ್ನ ಜಿಪ್ ಇಲ್ಲಿದೆ, ಎರಡು ಕಡೆನೂ ಇದೆ, ಒಳಗಡೆಯಿಂದ ಓಪನ್ ಮಾಡ್ಬೋದು ಜಿಪ್ನ. ಓ ಆಯ್ತಾ. ಸೊ ಇದನ್ನ ಎಲ್ಲ ದಾರ ಕೊಟ್ಟಿರ್ತಾರೆ ಕಣ ಇದು.
ಅದೇ ಹೊರಗಿಂದ ಓಪನ್ ಮಾಡಿದ್ರೆ ಒಳಗಿಂದ ಜಿಪ್ ಹಾಕೊಳಕ್ಕೆ.
ದಾರ ಕೊಟ್ಟಿರ್ತಾರೆ ಒಂದು ಗೊತ್ತಾಯ್ತು. ಸೊ ಇದನ್ನ ಈ ಥರ ಬಿಟ್ಟು ಸೊ ಈ ಥರ ಇರುತ್ತೆ. ಬನ್ನಿ ಒಳಗಡೆ ಯಾವ ಥರ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ವಾ ಅರೆ ವಾ, ಅಬ್ಬಬ್ಬಬ್ಬಬ್ಬಬ್ಬ, ಓ ಸಖತ್ ವೈಡ್ ಆಗಿದೆ ಗಾಯ್ಸ್. ಎಕ್ಸೈಟ್ಮೆಂಟ್ ನೋಡ್ರಿ ನನ್ನ ತಂಗಿದು. ಇಲ್ಲೇ ನಾವು ಯೂಸರ್ ಮ್ಯಾನುವಲ್ ಎಲ್ಲ ಕೊಟ್ಟಿದ್ದಾರೆ. ಓಕೆ ನೋಡಿ, ಆರಾಮಾಗೆ 4 ಜನ ಮಲಕ್ಬೋದು. ಒಬ್ಬರು ಇಲ್ಲಿ ಮುಂಟ ಇಬ್ಬರು, ಇಲ್ಲಿ ಮುಂಟ ಮೂವರು, ಇಲ್ಲಿ ಮುಂಟ 4 ಜನ. 4 ಜನ ಮಲ್ಕೊಂಡ್ರೆ ಏನು ಐಟಮ್ಸ್ ಏನು ನಮ್ಮ ಏನಷ್ಟೇ ಇಟ್ಕೊಳಕ್ಕಾಗಲ್ಲ. ಮೂವರು ಮಲ್ಕೊಂಬಿಟ್ಟು ಒಂದು ಸ್ವಲ್ಪ ನಮ್ಮದು 2-3 ಬ್ಯಾಗು ಇಟ್ಕೋಬೋದು ಆರಾಮಾಗಿ. ಸಖತ್ತಾಗಿದೆ ಮಾತ್ರ, ಅಲ್ಟಿಮೇಟ್. ನಾನೇ ಹತ್ತತ್ರ 6 ಇದ್ದೀನಿ, 6 ಫೀಟ್ ಕರೆಕ್ಟಾಗಿದೆ ಅಲ್ಲಿಂದ ಇಲ್ಲಿಗೆ. ನಾನು ಕರೆಕ್ಟಾಗಿ 6 ಫೀಟ್ ಹತ್ತತ್ರ ಇದ್ದೀನಿ. ಸೊ ಇಲ್ಲಿ ಕೂಡ ಏನು ಓಪನ್ ಮಾಡೋಕ್ಕೇನೋ ಇಲ್ವಲ್ಲ.
ಇಲ್ಲೇನೋ ಕೊಟ್ಟವ್ರು ನೋಡ್ತಾ
ಹಾಂ, ಇಲ್ಲೇನು ಉಕ್ಕು,
ಎಲ್ಲ ಉಕ್ಕು
ಏನು ಕುಕ್ಕು?
ಲ್ಯಾಂಪ್ ಏನ.
ಕರೆಕ್ಟ್, ಲ್ಯಾಂಪ್ ಹಾಕೋಣದಕ್ಕೆ ಉಕ್ಕು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಲ್ಯಾಂಪಿಗೆ ಉಕ್ಕು ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲೇನಾದರೂ ನಮ್ಮದು ಬಟ್ಟೆ ಗಿಟ್ಟೆ ಹಾಕೋಣದ ಏನೋ ಇದು, I think ಬಟ್ಟೆ ಹಾಕೋಣದಕ್ಕೆ ಈ ಕಡೆಗಿಲ್ಲ, ಇಲ್ಲೊಂದೇ ಕಡೆ ಇರೋದು.
ಹ್ಞೂ, ಬಟ್ಟೆ ಹಾಕೊಳಕ್ಕೆ
ಸೊ ಮತ್ತು
ಇಲ್ಲಿ
ಹಾಂ, ಅದೇನೋ ಕೊಟ್ಟಿದ್ದಾರೆ.
Water bottle.
ಸೊ ಇಷ್ಟೆಲ್ಲ ಇದೆ. ಸಖತ್ ಹೀಟ್ ಇದೆ ಇದು, ಸಖತ್ ಅಂದರೆ ಸಖತ್ ಹೀಟ್ ಆಗ್ತಾ ಇದೆ ಒಳಗಡೆ, ಸೆಕೆ ಸೆಕೆ. ಇದು ಇಲ್ಲಿ ಮಳೆಗಾಲದಲ್ಲಿ ಯೂಸ್ ಆಗುತ್ತೆ. ನಾನು ಬನ್ನಿ ಇದನ್ನ ಲಾಕ್ ಮಾಡ್ತೀನಿ ನೋಡುವ, ಹಿಡ್ಕ ಕಡೆಗೆ. ಓಕೆ, ಇದೊಂದು ಲಾಕ್ ಹಾಕು. ಎಲ್ಲ ಜಿಪ್ಪು ಕಡೆಗಿದೆ. ವಾಹ Guys, have a good sleep.
ಹಾಕೊಂಡ್ರಿ. Have a good sleep.
ಸಖತ್ ಹೀಟ್ ಆಗ್ತಾ ಇದೆ. ನಾನು ಟಾರ್ಚ್ ಆನ್ ಮಾಡೋದಕ್ಕೂ ಅದಕ್ಕೂ ಹೀಟ್ ಆಗ್ತಾ ಇದೆ.
ಇಲ್ಲಪ್ಪ, ನಂಗೆ ಕರೆಕ್ಟ್ ಆಗ್ತಿಲ್ಲ.
ನೀನು ನಾನು ಒಂದು 10 ನಿಮಿಷ ಇದ್ದರೆ ಸೆಕೆ ಸೆಕೆ ಆಗುತ್ತೆ. ಯಾಕಂದ್ರೆ ನಮ್ಮ ಶೀಟಿನ ಮನೆಯಿಂದ ಶೀಟು ಕೂಡ ಹೀಟ್ ಇರೋದ್ರಿಂದ ಸಖತ್ ಹೀಟ್ ಇದೆ.
ಕೆಳಗೆ ಹಾಕಿದ್ರೆ ಏಟ್ ಬರ್ತಿರ್ಲಿಲ್ಲ.
ಮಳೆ ಬರ್ತಿದ್ರೆ ಹಾಕೊಂಡ್ರೆ ಸಖತ್ತಾಗಿರುತ್ತೆ ಮಾತ್ರ, ಫೀಲು ಅಲ್ಟಿಮೇಟ್ ಚೆನ್ನಾಗಿದೆ. ಇಲ್ಲಿ ಇದೇನದು ಗಾಳಿ ಆಡೋದಕ್ಕೆ ಕೊಟ್ಟಿದ್ದಾರಾ, ಏನಕ್ಕೆ ಕೊಟ್ಟಿದ್ದಾರೆ?
ನೀಟ್ ಥರ.
ನೆಟ್ಟಿದೆ. ಅದೇ ಬೆಳಗ್ಗೆ ಹೊತ್ತು ಬಿಸಿಲು ಬರೋದಕ್ಕೆ ಅನ್ಸುತ್ತೆ. ಬೆಳಗ್ಗೆ ಹೊತ್ತು ಅದನ್ನು ತೆಗೆದುಬಿಟ್ರೆ ಮೇಲೆ ಒಂದು ರ್ಯಾಪ್ ಹಾಕಿದ್ದಲ್ಲ, ಅದನ್ನು ತೆಗೆದ್ರೆ ಬಿಸಿಲು ಬರುತ್ತೆ ಅನ್ಸುತ್ತೆ I think. ಇಲ್ಲೊಂದು ಲಾಕ್ ಏನೋ ಇದೆ, ಇದರಿಂದ ಇದಕ್ಕೆ ಲಾಕ್ ಮಾಡೋದಾ
ಏ ಅಲ್ಲ,
ಏನಿದು? ಇಲ್ಲೊಂದು ಸುಮ್ಮನೆ ಲಾಕ್ ಕೊಟ್ಟಿದ್ದಾರ. ಇದು I think ಲ್ಯಾಂಪಿಗ ಈ ಥರ ಹಾಕ್ಕೊಳ್ಳೋದ,
ಏನಾದರೂ ಸಿಗಾಕೋಣ.
ಈ ಥರ ಹಾಕಿ ಲ್ಯಾಂಪ್ ಹಾಕೋದ ಈ ಥರ, ನಂಗೆ ಗೊತ್ತಿಲ್ಲ. ಸಖತ್ ಹೀಟಿದೆ ಗೈಸ್, ಕೂತ್ಕೊಳಕ್ಕಾಗ್ತಿಲ್ಲ. ಮಳೆಗಾಲದಲ್ಲಿ ಬೆಸ್ಟ್ ಇದೆ.
ನಾನು ಇಲ್ಲೇ ಇರ್ತೀನಿ.
ಎಲ್ಲಿದೆ ಗುರು ಜಿಪ್ಪು ಜಿಪ್ಪು ಜಿಪ್? ಓಕೆ, ಶಕೆ ಶೆಕೆ, ಒಬ್ಬ ತಣ್ಣಗೈತೆ ಹೊರಗಡೆ. ಶೆಕೆ ಶೆಕೆ, ಫುಲ್ ಶೆಕೆ ಶೆಕೆ. ಬನ್ನಿ ಹೋಗುವ, ಅಲ್ಲಿಂದ ಮಾಲಕ್ಕಳ್ಳಿ. ಏನು ಫೀಲ್ ಗಾಯ್ಸ್, ಇಲ್ಲಿ ಮುಂದ್ಗಡೆ ಮೌಂಟೇನ್ ಇದ್ಬಿಟ್ರೆ ಮುಂದ್ಗಡೆ ಅಬಾಬಾಬಾಬಾಬಾ, ಇಲ್ಲಿಂದ ಹೊರಗೆ ಬರಬೇಕಾರೆ
ಎಷ್ಟು ತಣ್ಣಗೈತೆ ಹೊರಗೆ.
ನೋಡಿ ಈಗ ಗೊತ್ತಾಗ್ತಿದೆ. ಒಳಗಡೆ ನನಗೇನೋ ಫೀಲ್ ಆಗ್ತಿಲ್ಲ ಅಂದಳು ಆಗ್ತಾನ.
ಸರಿ,
ಹೌದಾ? ಮುಂದ್ಗಡೆ ಇಲ್ಲೆಲ್ಲ ಮೌಂಟೇನ್ ಇರೋ ಥರ ಆಗ್ಬಿಟ್ಟೆ.
ಒಳಗೆ ಸೆಕೆ ಸೆಕೆ.
ಅಲ್ಲಿಂದ ಹೊರಗೆ ಬರ್ತಾ ಏನು ಫೀಲಾ, ಆ ಥರ ಒಂದು ಫೀಲ್ ಮಾಡೇ ಮಾಡ್ಬೇಕು ಇದರಲ್ಲಿ. ಸಖತ್ ದೊಡ್ಡದಾಗಿದೆ ಗೈಸ್ ಏನಂದರೆ. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು 3600 ರೂಪಾಯಿ ಡೆಕತ್ಲಾನಲ್ಲಿ. ನಾವು ಯಾವ್ದು ಆನ್ಲೈನಲ್ಲಿ ಪರ್ಚೇಸ್ ಮಾಡಲಿಲ್ಲ. ಸೊ ಬ್ಯಾಕ್ ಲುಕ್ಕು ಯಾವ ಥರ ಇದೆ, ಈ ಥರ ಇದೆ ನೋಡ್ತಾ ಇರ್ಬೋದು. ಸೊ ಇಲ್ಲಿ ಏನೋ ಕೊಟ್ಟಿದ್ದಾರೆ ಗಾಯ್ಸ್, ಇದೇನು ಗಾಳಿ ಹೋಗೋದಕ್ಕೆ ಅನ್ಸುತ್ತಾ? ಇದೇನ್ಕ ಬರೋ ಕೊಟ್ಟಿದ್ದಾರೆ ಕಡ್ಡಿ.
ಇದೇನಕ್ಕೆ ಗೊತ್ತಿಲ್ಲ, ಒಟ್ಟಿಗೆ ಕೊಟ್ಟಿದ್ದಾರೆ. ಓಕೆ, ಸೊ ಉಕ್ಕು ಇಲ್ಲಿ ಮಳೆ ಹೊಡೆದ್ಬಿಟ್ಟು ಇಲ್ಲಿ ಸಿಗಾಕೊಳ್ಳೋದಕ್ಕೆ ಇಲ್ಲೊಂದು ಕೂಡ ಇದೆ ಉಕ್ಕು. ಮತ್ತು ಇವು ಕೊಟ್ಟಿದ್ದಾರಲ್ಲ, ಇವು ದಾರ ಹಾಕಿ ಮಳೆ ತೋರಿಸಿದ್ನಲ್ಲ, ಆ ಮಳೆನ ಹ್ಯಾಂಗ್ ಮಾಡೋದಕ್ಕೆ ಅಲ್ಲಿ ಕೆಳಗಡೆಗೆ ಚೆನ್ನಾಗಿದೆ. ಸೊ ಪರ್ಚೇಸ್ ಮಾಡೋದಾದರೆ ಲಿಂಕ್ ಏನಿಲ್ಲ, ಡೆಕಾಥ್ಲಾನ್ ನಾವು ತಗೊಂಡಿದ್ದು. ಡೈರೆಕ್ಟ್ ಡೆಕಾಥ್ಲಾನ್ ಸ್ಟೋರ್ನ ನೀವು ವಿಸಿಟ್ ಮಾಡ್ಬೋದು. ಸೊ ನೋಡಿದ್ರಲ್ಲ, ವೀಡಿಯೋ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ, ಟೆಂಟ್ ಹೇಗಿದೆ ಅಂತಲೂ ಕಮೆಂಟಲ್ಲಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ರೈಡ್ನ ಸ್ಪಾನ್ಸರ್ ಮಾಡೋದು ಬಂದ್ಬಿಟ್ಟು ಸೇವಾ ಕನ್ನಡಿಗರು ಟ್ರಸ್ಟ್ ಬೆಂಗಳೂರು ಮತ್ತು ಹಿಂದೂ ಕಾರ್ಯಕರ್ತರು ಸಂಕಷ್ಟಕ್ಕೆ ಆರ್ಥಿಕ ನೆರವು ಅಂತ ಮೈಸೂರು. ಈ ಒಂದು ಎರಡು ಗ್ರೂಪ್ ಕೂಡ ನಮಗೆ ಸ್ಪಾನ್ಸರ್ ಮಾಡಿದ್ದಾರೆ ಈ ಒಂದು ರೈಡ್ನ. ಸೊ ಟೆಂಟ್ ಈ ಥರ ಇದೆ. ಸೊ ನೋಡಿ, ಒಳಗಡೆ ಮಲ್ಕೊಂಡಿದ್ದಾಳೆ ನನ್ನ ತಂಗಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗುವ ಅಂತ ಹೇಳ್ತಾ ಓಕೆ ಫ್ರೆಂಡ್ಸ್, ಬಾಯ್.